Hi, hello, welcome back my YouTube channel. ನೀವು ನೋಡ್ತಿದ್ದೀರಾ JK Kannada keerthikumar J. ಇವತ್ತಿನ ವೀಡಿಯೋದಲ್ಲಿ ಸ್ನೇಹಿತರೆ, ಖಾಲಿ ಅಡಿಕೆ ತೋಟದಲ್ಲಿ ಏನೆಲ್ಲ ಬೆಳೆ ಉಪಬೆಳೆಯನ್ನಾಗಿ ಮಾಡ್ಬೋದು ಅನ್ನೋ ಮಾಹಿತಿನ ನಿಮಗೆ ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ದೇ ನೋಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ನಾನು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಅಡಿಕೆ ತೋಟದಲ್ಲಿ ಏನೆಲ್ಲ ಉಪಬೆಳೆಯನ್ನಾಗಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇಲ್ಲಿ 5 ವರ್ಷ 6 ತಿಂಗಳು ಅಡಿಕೆ ತೋಟಕ್ಕೆ ನಾವು ಬಂದಿದ್ದೀವಿ. ಇಲ್ಲೇ ನಮ್ಮ ದೊಡ್ಡಪ್ಪ ಅವ್ರದ್ದು ತೋಟ ಇದು. ಈ ತೋಟದಲ್ಲಿ 5 ವರ್ಷ 6 ತಿಂಗಳು ಆಗಿದೆ, 5.5 ವರ್ಷ ಕಂಪ್ಲೀಟ್ ಆಗಿದೆ. ಆದ್ರೂ ಇವರು ಉಪಬೆಳೆಯನ್ನಾಗಿ ಮಾಡಿಲ್ಲ. ಇಲ್ಲಿ ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಈ ಸಂಕ್ಷಿಪ್ತವಾಗಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಇದು 7 ಬೈ 7 ಇದೆ ಅಡಿಕೆ ತೋಟ. ಗಿಡದಿಂದ ಗಿಡಕ್ಕೆ 7 ಇದೆ. ಇಲ್ಲಿ ನಾವು ಒಂದು ಗಿಡ ಬಿಟ್ಟು ಒಂದು 4 ಗಿಡಗಳ ಮಧ್ಯದಲ್ಲಿ ಒಂದು ಕೋಕೋ ಗಿಡ ನೆಡ್ಬೋದು ಸ್ನೇಹಿತರೆ. 4 ಗಿಡಗಳ ಮಧ್ಯೆ ಒಂದು ಕೋಕೋ ಗಿಡ ಹೇಗೆ ಯಾವ ರೀತಿ ನೆಡೋದು ಅಂತಂದರೆ 1.5 ಅಡಿ ಗುಂಡಿ ತೋಡಿ ಅದಕ್ಕೆ ಬೇವಿನ ಹಿಂಡಿ, ನಿಮಗೆ ಸಾವಯವ ಗೊಬ್ಬರಗಳನ್ನ ಹಾಕ್ಬಿಟ್ಟು ನೆಡುವಂಥದ್ದು. ಅದು ಯಾವ ರೀತಿ ಅಡಿಕೆ ತೋಟದಲ್ಲಿ ನೆಡಬೇಕು ಅಂತಂದರೆ, ಈಗ ಈ ಸಾಲು ಈಗ ಒಂದು 4, ಇದು 1 2 3 4, ಈ 4 ಗಿಡಗಳ ಮಧ್ಯದಲ್ಲಿ ಇಲ್ಲಿ ಒಂದು ಕೋಕೋ ಗಿಡನ ನೆಟ್ಟರೆ ಸ್ನೇಹಿತರೆ, ನೆಕ್ಸ್ಟು ಈ ಸಾಲನ್ನ ಬಿಡಬೇಕು ಸ್ನೇಹಿತರೆ. ಪಕ್ಕದ ಸಾಲನ್ನ ಬಿಟ್ಟು ಪಕ್ಕದ ಸಾಲು ಆ ರೀತಿ ಅಲ್ಲಿಂದ ಒಂದು 14 ಅಡಿ ಅಂತರ ಆಗುತ್ತೆ ಸ್ನೇಹಿತರೆ. ಒಂದು ಸಾಲು ಬಿಟ್ಟು ಒಂದು ಸಾಲು ಹಾಕೋದ್ರಿಂದ ಕೋಕೋ ಬೆಳೆನೂ ತುಂಬ ಕ್ಲೀನಾಗಿ ಬರುತ್ತೆ, ಒಳ್ಳೆ ಇಳುವರಿನೂ ತಗೋಬೋದು. ಏನಕ್ಕೆ ಕೋಕೋ ನೆಟ್ಟರೆ ಅನುಕೂಲ ಅಂತಂದರೆ ಅದರಿಂದ ಇಳುವರಿನೂ ತುಂಬ ಚೆನ್ನಾಗಿರುತ್ತೆ. ಈ ನೆಕ್ಸ್ಟು ಅದರಿಂದ 3-4 ವರ್ಷಗಳಾದಮೇಲೆ ಅದ್ರ ಆ ಕೋಕೋ ಗಿಡದ ಎಲೆಗಳು ಉದುರಿ ಪೊಟ್ಯಾಸಿಯಮ್ ಅಂಶ ಅದರಲ್ಲಿ ಎಲೆ ಹೇರಳವಾಗಿರುತ್ತೆ ಸ್ನೇಹಿತರೆ. ಅದರಿಂದ ಕೋಕೋ ಗಿಡ ನೆಡಿದ್ರೆ ಕೋಕೋಯಿಂದನೂ ಫಸಲು ತಗೊಬೋದು, ಒಳ್ಳೆ ಇಳುವರಿನೂ ತಗೋಬೋದು, ಅದರಿಂದ ಲಾಭನೂ ಮಾಡ್ಬೋದು. ಅದು ಅಲ್ಲದೆ ದುಡ್ಡು ಕೊಡ್ದಂಗೆ ಪೊಟ್ಯಾಸಿಯಮ್ ಅಂಶನ ನಾವು ಪಡ್ಕೋಬೋದು ಸ್ನೇಹಿತರೆ. ಅದು ಬಿಟ್ಟರೆ ಇನ್ನೇನು ಬೇರೆ ಬೆಳೆ ಮಾಡ್ಬೋದು ಅಂತಂದರೆ, ಇಲ್ಲಿ ನೋಡಿ, ಇದಕ್ಕೆ ಈ ಅಡಿಕೆ ಗಿಡಗಳು ನೋಡ್ತಾ ಇದ್ದೀರಾ, ಹೆಚ್ಚು ಕಮ್ಮಿ 7ರಿಂದ 8 ಅಡಿ ಜಾಸ್ತಿನೇ ಹೋಗಿದೆ, ಒಂದು 10 ಅಡಿ ಮೇಲೆ ಇದೆ. ಈ 10 ಅಡಿ ಮೇಲಕ್ಕೆ ಇದು ಒಂದು ಸಾಲು ಬಿಟ್ಟು ಒಂದು ಸಾಲು ಅಡಿಕೆ ಮರಕ್ಕೆ ಮೆಣಸಿನ ಬಳ್ಳಿನ ಹಬ್ಬಿಸ್ಬೋದು ಸ್ನೇಹಿತರೆ. ಯಾಕೆ ಅಂತಂದರೆ ಈಗ ನಾವು ತೋಟನ ಕಂಪ್ಲೀಟಾಗಿ ತೋಟನೇ ಮಾಡಿರೋದ್ರಿಂದ ಬೇರೆ ಕ್ರಾಪ್ಗಳನ್ನ ಮಾಡ್ಕೋಬೇಕು ಅಂತಂದರೆ ಮೆಣಸನ್ನ ಬಳ್ಳಿನ ಹಬ್ಬಿಸ್ತಾ ಇದ್ದರೆ ಅದರಿಂದ ಒಳ್ಳೆ ಇನ್ಕಮ್ ಬರುತ್ತೆ. ಅದು ಅಲ್ಲದೆ ನಮಗೂ ಒಳ್ಳೆ ಲಾಭನೂ ಆಗುತ್ತೆ. ಇನ್ನೊಂದು ಬೇರೆ ಇನ್ನೇನಾದರೂ ಹಾಕ್ಬೋದು ಅಂತಂದರೆ ಕಾಫಿ ಗಿಡನೂ ನೆಡ್ಬೋದು. ಸೇಮು ಕೋಕೋ ಗಿಡನ ಯಾವ ರೀತಿ ನೆಡ್ತೀವಿ ಅದೇ ಥರ ಕಾಫಿನ ನೆಡ್ಬೋದು ಸ್ನೇಹಿತರೆ. ಇನ್ನೊಂದು ಬೇರೆ ಬೆಳೆ ಏನು ನೆಡ್ಬೋದು ಅಂದರೆ ಒಂದೊಂದು ಸಾಲು ಬಿಟ್ಟು ಒಂದೊಂದು ಸಾಲು ಜಾಯ್ಕಾಯಿ ಗಿಡಗಳನ್ನ ನೆಡ್ಬೋದು ಸ್ನೇಹಿತರೆ. ಜಾಯ್ಕಾಯಿ ಗಿಡ ಅತಿ ಹೆಚ್ಚು ನೆರಳು ಬೇಕಾಗಿರೋದ್ರಿಂದ ಅಡಿಕೆ ತೋಟಗಳಿಗೆ ಸೂಕ್ತವಾದ ಬೆಳೆ. ಅಂದರೆ ಸೆಕೆಂಡ್ ಕ್ರಾಪು ಅಂತಂದರೆ ಸೆಕೆಂಡ್ ಕ್ರಾಪಾಗಿ ನಾವು ಬೆಳ್ಕೊಬೋದು. ಅದು ಬಿಟ್ಟರೆ ಇನ್ನು ಬೇರೆ ಬೆಳೆ ಯಾವುದು ಅಂತಂದರೆ ಬಟರ್ ಫ್ರೂಟ್ ಗಿಡ. ಬಟರ್ ಫ್ರೂಟ್ ಗಿಡನೂ ಅದಕ್ಕೂ ಸ್ವಲ್ಪ ನೆರಳು ಬಿಸಿಲು ಬೇಕಾಗುತ್ತೆ. ಆದರೂ ಪರವಾಗಿಲ್ಲ, ಒಂದೊಂದು ಎರಡೆರಡು ಸಾಲು ಬಿಟ್ಟು ಬಿಟ್ಟು ನೆಡ್ಬೋದು. ಅದು ಬಿಟ್ಟರೆ ಈ ಲವಂಗ ಗಿಡಗಳನ್ನ ನೆಡ್ಬೋದು. ಯಾಕೆ ಅಂತಂದರೆ ಅದು ನೆರಳಲ್ಲಿ ಬೆಳೆಯುವಂಥ ಸಸಿ ಆಗಿರೋದ್ರಿಂದ ಅದನ್ನು ಕೂಡ ನೆಡ್ಬೋದು. ನಾನು ಹೆಚ್ಚಾಗಿ ರೈತರಲ್ಲಿ ಮನವಿ ಮಾಡೋದೇನಂತಂದರೆ, ದಯವಿಟ್ಟು ನಿಮ್ಮ ಅಡಿಕೆ ಖಾಲಿ ಇರೋಂಥ ಅಡಿಕೆ ತೋಟದಲ್ಲಿ ದಯವಿಟ್ಟು ಕೋಕೋ ಗಿಡಗಳನ್ನ ನೆಡೋದ್ರಿಂದ ತುಂಬ ಲಾಭನೂ ನೋಡ್ಬೋದು, ಒಳ್ಳೆ ಗೊಬ್ಬರನೂ ಅಡಿಕೆ ತೋಟಗಳಿಗೆ ಸಿಗುತ್ತೆ ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ ನೋಡಿ, ಇವಾಗ ನಾ ಇನ್ನೊಂದು ಹೇಳೋದು ಮರೆತೆ. ಈ ಕೋಕೋ ಗಿಡ ನೆಡೋದ್ರಿಂದ ಸ್ನೇಹಿತರೆ ಅಡಿಕೆ ತೋಟಗಳಲ್ಲೇ ಆಗಲಿ ಎಲ್ಲೇ ಯಾವುದೇ ತೋಟಗಳಲ್ಲಾಗಲಿ ಸೆತ್ತೆ ಅನ್ನೋದು ಕಳೆ ಅನ್ನೋದು ಬರೋದಿಲ್ಲ. ಅದರಿಂದ ಕೋಕೋ ಗಿಡನ ನೆಡಬೇಕು ಸ್ನೇಹಿತರೆ. ಅದರಿಂದ ಒಳ್ಳೆ ಅನುಕೂಲಕಾರಕವಾದ ನಾವು ಯಾವ ರೀತಿ ನಾವು ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಅದು ಒಳ್ಳೆ ಫಸಲನ್ನು ಕೊಡುತ್ತೆ. ಯಾಕೆ ಅಂತಂದರೆ ಕೆಜಿ ಇವಾಗ 600ರಿಂದ 700 ರೂಪಾಯಿ, 750 ತನಕನೂ ಕೋಕೋ ಬೀನ್ಸ್ಗಳು ರೈಟ್ ಆಗೈತೆ ಸ್ನೇಹಿತರೆ. ಯಾಕೆ ಅಂತಂದರೆ ನೆಕ್ಸ್ಟು ಅಡಿಕೆ ತೋಟಗಳು ಅಡಿಕೆನ ಈಗ ಭತ್ತ ಭತ್ತ ಸಿಕ್ಕಾಪಟ್ಟೆ ನೆಡ್ತಾಯಿದ್ದಾರೆ.
ನೆಕ್ಸ್ಟು ಏನಾಗುತ್ತೋ ಗೊತ್ತಿಲ್ಲ. ನಮ್ಮದು ಹೆಚ್ಚು ಕಡಿಮೆ ನಮ್ಮದು ಒಂದು 3 ಎಕರೆ ಅಡಿಕೆ ತೋಟ ಇದೆ. ನಾವು ಅದಕ್ಕೋಸ್ಕರ ಕೋಕೋ ಗಿಡನ ನೆಡೋಣ ಅಂದ್ಕೊಂಡು ಕ್ಯಾಡ್ಬರೀಸ್ ಕಂಪ್ನಿಯವ್ರನ್ನ ಭೇಟಿ ಮಾಡಿದ್ದೆ. ಅವರು ಬಂದು ಹೇಳಿದ್ದಾರೆ, ಈ ಮಂಡ್ಯದ ಹತ್ರ ಒಂದು ತುರುವೇಕೆರೆ ಅನ್ನೋ ಕೆರೆಯಲ್ಲಿ ಒಂದು ನರ್ಸರಿ ಇದೆ ಸ್ನೇಹಿತರೆ, ಅಲ್ಲಿ ಹೋಗಿ ನಾವು ಕೋಕೋ ಗಿಡನ ತಗೊಬರ್ತೀವಿ. ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ ಸ್ನೇಹಿತರೆ? ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟು ನಮ್ಮದು ತೋಟನ, ಅಡಿಕೆ ತೋಟನ ಕ್ಲೀನ್ ಮಾಡ್ತಾಯಿದ್ದೀನಿ. ಅದನ್ನು ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಈಗ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.